Ladies and gentleman, ಈ ಸಮಾಜನೇ ಹೀಗೆ. ಒಬ್ಬ ವ್ಯಕ್ತಿ 10 ಒಳ್ಳೆಯ ಕೆಲಸಗಳನ್ನು ಮಾಡಿದರೂ ಕೂಡ ಅದನ್ನು ಗಮನಿಸಲ್ಲ. ಅದೇ ಒಂದು ತಪ್ಪು ಕೆಲಸ ಯಾವುದೋ ಕೆಟ್ಟ ಗಳಿಗೆಯಲ್ಲಿ ಕೆಟ್ಟ ಸಮಯದಲ್ಲಿ ನಡೆದು ಹೋಗ್ಬಿಟ್ರೆ, ಆ ಒಂದು ಅವಾಂತರದಲ್ಲಿ ಆ ವ್ಯಕ್ತಿ ತಗುಲಿ ಹಾಕಿಕೊಂಡ್ರೆ ಆಳಿಗೊಂದು ಕಲ್ಲು ಅನ್ನೋ ಥರ ಎಲ್ಲರೂ ಆತನನ್ನು ದೂಷಿಸ್ತಾರೆ, ಆತನನ್ನು ದ್ವೇಷಿಸ್ತಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಪ್ರತಿ ವಾರ RR ನಗರದ ಅವರ ಮನೆಯ ಎದುರು ಪ್ರತಿ ಭಾನುವಾರ ಕನಿಷ್ಠ 5,000 ರಿಂದ 6,000 ಜನ ಸೇರ್ತಾ ಇದ್ರು ದರ್ಶನ್ಗೋಸ್ಕರ. ದರ್ಶನ್ನ ನೋಡಿ ವಿಶ್ ಮಾಡಬೇಕು ಅಂತ ಅಲ್ಲ, ದರ್ಶನ್ನಿಂದ ಸಹಾಯ ಪಡೆಯೋದಕ್ಕೋಸ್ಕರ. ಪ್ರತಿ ವಾರ 10 ಲಕ್ಷ ಖರ್ಚು ಮಾಡುತ್ತಿದ್ದಂತಹ ವ್ಯಕ್ತಿ ಇವತ್ತು ಒಂದು ತುತ್ತಿನ ಊಟಕ್ಕೆ ಪರದಾಡ್ತಾ ಇದ್ದಾರೆ. ಇದು ಇವತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಆರೋಗ್ಯದ ವಿಚಾರ ಇರಲಿ, ಶೈಕ್ಷಣಿಕ ವಿಚಾರ ಇರಲಿ, ಸಾಮಾಜಿಕ ಕಳಕಳಿ ಇರಲಿ, ಧಾರ್ಮಿಕ ದೇವಸ್ಥಾನಗಳ ಅಭಿವೃದ್ಧಿ ಜೀರ್ಣೋದ್ಧಾರ ಇರಲಿ, ಯಾರೇ ಕೂಡ ದರ್ಶನ್ ಮನೆ ಬಾಗಿಲಿಗೆ ಬಂದರೆ ಅವರನ್ನು ಖಾಲಿ ಕೈಯಿಂದ ವಾಪಸ್ ಕಳಿಸಿಲ್ಲ ದರ್ಶನ್. ಅದೇ ಯಾವುದೇ ರಾಜಕಾರಣಿಯ ಬಳಿಗೆ ಹೋದರೆ ಅವರಿಂದ ಏನು ಲಾಭ ಅಂತ ನೋಡಿ ಸಹಾಯ ಮಾಡ್ತಾರೆ. ಆದರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಈಗ ಜೈಲಿನಲ್ಲಿರುವ ಕೊಲೆ ಆರೋಪಿ ದರ್ಶನ್, ಅದ್ಯಾವುದು ಪ್ರತಿಫಲಾಪೇಕ್ಷೆ ಇಲ್ಲದೆ ತನ್ನತ್ರ ಇದ್ದಷ್ಟು, ತನಗೆ ಸಾಧ್ಯವಾದಷ್ಟು, ತನ್ನ ಕೈಲಿಂದ ಆದಷ್ಟು ಸಹಾಯವನ್ನು ಮಾಡ್ತಾನೆ ಬಂದಂಥವರು. ನಿರ್ಗತಿಕರಿರಲಿ, ಬಡವರಿರಲಿ, ಯಾರೇ ಕೂಡ ದರ್ಶನ್ ಮನೆ ಬಾಗಿಲಿಗೆ ಹೋದರೆ ಅವರನ್ನು ಮಾತಾಡಿಸಿ ಅವರಿಗೆ ಏನು ಬೇಕು ಅಂತ ಅವರ ಕಷ್ಟಗಳಿಗೆ ಸ್ಪಂದಿಸ್ತಿದ್ರು ದರ್ಶನ್. ಅದೇ ರೀತಿ ಈ ಆಟೋ ಡ್ರೈವರ್ಗಳ ವಿಚಾರದಲ್ಲಿ ದರ್ಶನ್ ಸಹಾಯ ಪಡೆದು ಸುಮಾರು 100ಕ್ಕೂ ಹೆಚ್ಚು ಆಟೋ ಡ್ರೈವರ್ಗಳು ಆಟೋ ಮಾಲೀಕರಾಗಿದ್ದಾರೆ. ಆಟೋಗಳನ್ನು ಖರೀದಿ ಮಾಡಿದ್ದಾರೆ. ಆ ಆಟೋಗಳಿಗೆ ಬೇಕಾಗುವಂತಹ ಡೌನ್ ಪೇಮೆಂಟನ್ನು ದರ್ಶನ್ ಭರಿಸಿದ್ದಾರೆ, ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ. ಅಲ್ಲದೆ ಅನಾಥಾಶ್ರಮದ ವಿಚಾರ ಅಂತ ಬಂದರೂ ಕೂಡ ದರ್ಶನ್ ಹಲವು ಅನಾಥಾಶ್ರಮಗಳಿಗೆ ಸಹಾಯ ಮಾಡಿರುವ ಎಕ್ಸಾಂಪಲ್ಸ್ ಕಣ್ಮುಂದೆ ಇವೆ. ಅಲ್ಲದೆ ಯಾವುದೇ ರೀತಿಯ ಶಾಲೆಗಳ ಅಭಿವೃದ್ಧಿ ವಿಚಾರದಲ್ಲಿ, ಶಾಲೆಗಳನ್ನು ಅಭಿವೃದ್ಧಿ ಪಡಿಸುವ ಕೆಲಸದಲ್ಲಿ ದರ್ಶನ್ ನಿಂತ ನೀರಾಗಿರಲಿಲ್ಲ. ತಮ್ಮ ಕೈಯಿಂದ ಏನಾಗುತ್ತೆ ಅದನ್ನು ಮಾಡ್ತಾ ಇದ್ರು. ಇಂತಹ ದರ್ಶನ್ ಇವತ್ತು ಜೈಲು ಕಂಬಿಯ ಹಿಂದೆ ಕತ್ತಲೆ ಕೋಣೆಯಲ್ಲಿದ್ದಾರೆ. ದರ್ಶನ್ ಬೆಳಕು ನೋಡಿಲ್ಲ ಅಂತ ಹೇಳಿ ಕೋರ್ಟ್ಗೆ ಹೇಳ್ತಾ ಇದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ದರ್ಶನ್ ಒಂದು ತೊಟ್ಟು ವಿಷ ಕೊಟ್ಟು ಬಿಡಿ ಸ್ವಾಮಿ ಅಂತ ಕೋರ್ಟಿಗೆ ಕೇಳಿಕೊಂಡಿದ್ದಾರೆ. ಇದೇ ದರ್ಶನ್ ತನ್ನ ಉನ್ನತ ಸಮಯದಲ್ಲಿದ್ದಾಗ, ತಾನು ಒಳ್ಳೆಯ ಸಮಯದಲ್ಲಿದ್ದಾಗ ವಾರಕ್ಕೆ ಮೂಲಗಳ ಪ್ರಕಾರ ನಾನು ಹೇಳ್ತಿರೋದು ವೀಕ್ಷಕರೇ, ಕನಿಷ್ಠ 10 ಲಕ್ಷ ರೂಪಾಯಿ ಸಹಾಯ ಮಾಡ್ತಿದ್ರು. ಇದನ್ನು ಅವ್ರು ಯಾರೋ ಫ್ಯಾನ್ಸ್ ಹೇಳ್ತಿದ್ದಾರೆ, ಅಂಧ ಅಭಿಮಾನಿಗಳು ಹೇಳ್ತಿದ್ದಾರೆ ಅಂತಲ್ಲ. ಈ ವಿಚಾರವನ್ನು ದರ್ಶನ್ನ ವಿರೋಧಿಸುವವರು ಕೂಡ ಒಪ್ಕೊಂಡಿದ್ದಾರೆ. ದರ್ಶನ್ ಪ್ರತಿ ವಾರಕ್ಕೆ ಕನಿಷ್ಠ 10 ಲಕ್ಷ ರೂಪಾಯಿ ಸಹಾಯ ಮಾಡ್ತಿದ್ದಿದ್ದು ಬಡವರಿಗೆ, ನಿರ್ಗತಿಕರಿಗೆ, ಅವಶ್ಯಕತೆ ಇರುವವರಿಗೆ, ಶೈಕ್ಷಣಿಕ ವಂಚಿತರಿಗೆ, ಆರೋಗ್ಯ ಸಮಸ್ಯೆ ಇರುವವರಿಗೆ, ಹಾಗೆಯೇ ಮಗಳ ಮದುವೆ ಮಾಡಬೇಕು, ಮಗನ ಮದುವೆ ಮಾಡಬೇಕು, ಇನ್ನೇನೋ ಕೆಲಸಕ್ಕೆ ಹಣ ಬೇಕು ಅಂತ ಬರ್ತಿದ್ದಂತಹ ಅವಶ್ಯಕತೆ ಇರುವಂತಹ ಪ್ರಜೆಗಳಿಗೆ. ಈಗ ದರ್ಶನ್ ಕೊಲೆ ಕೇಸ್ನಲ್ಲಿದ್ದಾರೆ. ದರ್ಶನ್ 10 ಹಲವು ಒಳ್ಳೆ ಕೆಲಸಗಳನ್ನು ಮಾಡಿದರೂ ಕೂಡ ಅದ್ಯಾವುದನ್ನು ಗಮನಿಸದ ಕೆಲವರು ಈ ಒಂದು ಕೊಲೆ ಕೇಸ್ನಲ್ಲಿ ದರ್ಶನ್ ಫಿಟ್ ಆದ ನಂತರ ಅಥವಾ ಈ ಒಂದು ಕೊಲೆ ಕೇಸ್ನಲ್ಲಿ ದರ್ಶನ್ ಭಾಗಿಯಾದ ನಂತರ ದರ್ಶನ್ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳ್ತಾ ಇರೋದು ಎಷ್ಟು ಸರಿ ಅಂತ. ಕೊಲೆಯಾಗಿದೆ, ಕೊಲೆಯಾದವನೇನು ಮಹಾತ್ಮ ಅಲ್ಲ, ಅವನನ್ನು ಹುತಾತ್ಮನನ್ನಾಗಿ ಮಾಡಬೇಕಾಗಿಲ್ಲ. ಆತ ಮಾಡಬಾರದ ಕೆಲಸಕ್ಕೆ ಆತ ಕೊಲೆಯಾಗಿದ್ದಾನೆ. ಕೊಲೆ ಮಾಡಿದವರು ಕೂಡ ಸಾಚಾ ಕೆಲಸ ಮಾಡಿಲ್ಲ. ಕೊಲೆ ಮಾಡಿದವರದು ತಪ್ಪಿದೆ. ಅವರನ್ನು ಗಲ್ಲಿಗೇರಿಸಿ ಅವರಿಗೆ ಜೀವಾವಧಿ ಶಿಕ್ಷೆ ಕೊಡಿ, ತನಿಖೆ ಮಾಡಿ, ಇದರಲ್ಲಿ ಯಾವ ಪ್ರಶ್ನೆಗಳು ಇಲ್ಲ. ಆದರೆ ದರ್ಶನ್ ಇದರಲ್ಲಿ ಭಾಗಿಯಾಗಿದ್ದರೆ ಶಿಕ್ಷೆ ಕೊಡಿ, ಪರವಾಗಿಲ್ಲ. ಆದರೆ ಒಬ್ಬ ವ್ಯಕ್ತಿಯ ಹಿನ್ನೆಲೆ ಕೆಲವೊಂದು ವಿಚಾರದಲ್ಲಿ ಈ ವಿಜಯಲಕ್ಷ್ಮಿ ಅವರ ಜೊತೆಗೆ ದರ್ಶನ್ ಅವರ ಕೇಸಾಗಿತ್ತು.
ಮೈಸೂರಿನ ಹೋಟೆಲ್ನಲ್ಲಿ ದರ್ಶನ್ ವೇಟರ್ ಜೊತೆಗೆ ಗಲಾಟೆ ಮಾಡಿದ್ರು ಅಂತ ವರದಿಗಳಾಗಿತ್ತು. ಯಾವುದೋ ಪ್ರೊಡ್ಯೂಸರ್ಗೆ ಕಾಲ್ ಮಾಡಿ ಧಮಕಿ ಹಾಕಿದ್ರು ಅನ್ನುವಂತಹ ಘಟನೆಗಳಾಗಿತ್ತು. ನಿರ್ಮಾಪಕ ಉಮಾಪತಿಯವರ ಜೊತೆಗೆ ಕಿರಿಕ್ ಮಾಡಿಕೊಂಡಂತಹ ಇನ್ಸಿಡೆಂಟ್ಸ್ ಇತ್ತು. ಆದರೆ ಚಲನಚಿತ್ರರಂಗದಲ್ಲಿ ಈ ರೀತಿಯ ವಿವಾದಗಳು ಯಾವ ನಟನನ್ನು ಕೂಡ ಬಿಟ್ಟಿಲ್ಲ. ಎಲ್ಲ ನಟರು ಕೂಡ ಈ ರೀತಿಯ ವಿವಾದಗಳಿಗೆ ತುತ್ತಾಗಿದ್ದಾರೆ, ಒಂದಿಲ್ಲೊಂದು ಅವಾಂತರಗಳನ್ನು ಸೃಷ್ಟಿಸಿಕೊಂಡಿದ್ದಾರೆ. ಬೇರೆ ಯಾವುದೇ ನಟ ಆಗಿರ್ಬೋದು, ದೊಡ್ಡ ಮನೆ ಫ್ಯಾಮಿಲಿ ಆಗಿರ್ಬೋದು, ಅಲ್ಲೆಲ್ಲ ಕಳಂಕ ರಹಿತರು ಯಾರಾದರೂ ಇದ್ದಾರಾ? ಯುವನ ಡಿವೋರ್ಸ್ ವಿಚಾರದಲ್ಲಿ ಯುವನ ಶ್ರೀಮತಿ ಯಾವ ರೀತಿ ಮಾತಾಡ್ತಿದ್ದಾರೆ, ಯುವನ ಶ್ರೀಮತಿಗೆ ಯಾವ ರೀತಿ ಅನ್ಯಾಯ ಆಗಿದೆ ಅನ್ನೋದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ನೋಡಿದ್ದಾರೆ, ಮಾಧ್ಯಮಗಳ ವರದಿಯಲ್ಲಿ ನೋಡಿದ್ದಾರೆ. ಅಲ್ಲದೆ ಇನ್ನು ಬೇರೆ ಬೇರೆ ನಟರು, ಹೆಸರು ತಗೊಳ್ಳೋದು ಬೇಡ, ಅನೇಕ ವಿವಾದದಲ್ಲಿ ಭಾಗಿಯಾಗಿದ್ದಾರೆ, ಅನೇಕ ಅವಾಂತರಗಳನ್ನು ಮಾಡಿಕೊಂಡಿದ್ದಾರೆ. ದರ್ಶನ್ ಮತ್ತು ದರ್ಶನ್ ಹೆಂಡ್ತಿದ್ ಮಾತ್ರ ಕೇಸ್ ಆಗಿರಲಿಲ್ಲ, ಡಿವೋರ್ಸಿಗೆ ಹೋಗಿರಲಿಲ್ಲ. ಈ ಹಿಂದೆ ಈ ರೀತಿಯ ತುಂಬ ವಿಚಾರಗಳಾಗಿದೆ. ದುನಿಯಾ ವಿಜಿ ವಿಚಾರದಲ್ಲೂ ಕೂಡ ಈ ರೀತಿಯ ಘಟನೆ ಆಗಿದೆ, ಬೇರೆ ಬೇರೆಯವರ ವಿಚಾರದಲ್ಲೂ ಕೂಡ ಈ ರೀತಿಯ ಘಟನೆಗಳಾಗಿದೆ. ಆದರೆ ದರ್ಶನ್ 10 ಒಳ್ಳೆ ಕೆಲಸ ಮಾಡಿದ್ರು ಕೂಡ ಅದ್ಯಾವುದನ್ನು ಗಮನಿಸದ ನಾವು ಇದ್ಯಾವುದೋ ಮರ್ಡರ್ ಕೇಸಲ್ಲಿ ತಗಲಾಕೊಂಡಿದ್ದಾರೆ, ಇದ್ಯಾವುದೋ ಮರ್ಡರ್ ಕೇಸ್ನಲ್ಲಿ ಕಂಬಿಯ ಹಿಂದೆ ಇದ್ದಾರೆ ಅಂತ ದರ್ಶನ್ನನ್ನು ಹೀನಾಮಾನವಾಗಿ ನೋಡಿಕೊಳ್ಳೋದು ಮಾನವೀಯತೆಯ ಪ್ರತೀಕವೇ. ಅಲ್ಲದೆ ವಾರಕ್ಕೆ 10 ಲಕ್ಷ ದಾನ ಮಾಡ್ತಿದ್ದಂತಹ ವ್ಯಕ್ತಿ, ವಾರಕ್ಕೆ 10 ಲಕ್ಷ ಬಡವರಿಗೆ ಬೇಕಾದವರಿಗೆ ದಾನ ಮಾಡ್ತಿದ್ದಂತಹ ವ್ಯಕ್ತಿ ಇವತ್ತು ಒಂದು ತುತ್ತಿನ ಊಟಕ್ಕೆ, ಒಂದು ಕ್ರೀಮ್ ಬನ್ಗೋಸ್ಕರ, ಒಂದು ಕಾಫಿಗೋಸ್ಕರ, ಒಂದೇ ಒಂದು ಸ್ವೀಟ್ಗೋಸ್ಕರ ಜೈಲಿನ ಕಂಬಿಯ ಹಿಂದೆ ಪರದಾಡ್ತಾ ಇದ್ದಾನೆ ಅಂದರೆ ಈ ವ್ಯವಸ್ಥೆ, ಕಾನೂನಿನ ಎದುರು ಎಲ್ಲರೂ ಒಂದೇ, ಅದರಲ್ಲಿ ಎರಡು ಮಾತಿಲ್ಲ.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ತಾನು ನೋವಾ ನುಂಗಿ ಜೀವ ನೀಡೋ ಮಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ.
ಅಷ್ಟಕ್ಕೂ ದರ್ಶನ್ ಇಷ್ಟೊಂದು ಹೀನಾಯ ಸ್ಥಿತಿಗೆ ತಲುಪಲಿಕ್ಕೆ ಮುಖ್ಯ ಕಾರಣ ಅಂದರೆ ದರ್ಶನ್ ತಾನೇ ಮಾಡಿಕೊಂಡಿದ್ದಂತಹ ಸ್ವಯಂಕೃತ ಅಪರಾಧ. ದರ್ಶನ್ ಬಾಯಿ ಸರಿ ಇರಲಿಲ್ಲ, ಇದ್ದಿದ್ದನ್ನು ಇದ್ದಂತೆ ಹೇಳುವಂಥ ವ್ಯಕ್ತಿ, ಫಿಲ್ಟರ್ ಇಲ್ಲದೆ ಇರುವಂಥ ವ್ಯಕ್ತಿ, ಮನಸ್ಸಿಗೆ ತೋಚಿದ್ದನ್ನು ಮಾತನಾಡುವಂಥ ವ್ಯಕ್ತಿ. ಅಲ್ಲದೆ ಕನ್ನಡಕ್ಕಿಂತ ಸಂಸ್ಕೃತ ಯಥೇಚ್ಛವಾಗಿ ಅವ್ರ ಬಾಯಲ್ಲಿ ಬರ್ತಾ ಇತ್ತು.
ಯಾರಿಗೆ ಏನು ಮಾತಾಡಬೇಕು, ಯಾರ ಜೊತೆಗೆ ಹೇಗಿರಬೇಕು, ಆ ಒಂದು ಏನು ಮ್ಯಾನೇಜ್ಮೆಂಟ್ ಸಿಸ್ಟಮ್ ಗೊತ್ತಿರಲಿಲ್ಲ ದರ್ಶನ್ಗೆ. ಅಂಬರೀಷ್ ಮಾತಾಡ್ತಿದ್ರು, ಅವರನ್ನು ಹೇಗೆ ತಗೋತಾರೆ, ನನ್ನನ್ನು ಹಾಗೆ ತಗೋತಾರೆ ಅಂತ ಅಂದ್ಕೊಂಡ್ರೆ ಗೊತ್ತಿಲ್ಲ. ಆದರೆ ಅಂಬರೀಷ್ ರಾಜ್ಯದ ಜನರ ಮನಸ್ಸಿನಲ್ಲಿ ಇಟ್ಟಂತಹ ಸ್ಥಾನನೇ ಬೇರೆ, ದರ್ಶನ್ಗೆ ಇಟ್ಟಂತಹ ಸ್ಥಾನನೇ ಬೇರೆ. ಒಟ್ಟಿನಲ್ಲಿ ದರ್ಶನ್ ತನ್ನ ತಪ್ಪಿಗೋ ತನ್ನದಲ್ಲದ ತಪ್ಪಿಗೋ ಅಥವಾ ಈ ಒಂದು ಜನ್ಮದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಈ ಜನ್ಮದಲ್ಲೇ ಪುಣ್ಯ ಬರುತ್ತೆ ಅಂತ ಹೇಳುವ ಮಾತು ನಿಜವಾದರೆ ದರ್ಶನ್ ಮಾಡಿರುವ ಒಳ್ಳೆ ಕೆಲಸಗಳಿಗೆ ಕೊನೆಯೇ ಇಲ್ಲ, ಲೆಕ್ಕನೂ ಇಲ್ಲ. ಅಷ್ಟೊಂದು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಈ ಒಂದು ಪ್ರಕರಣದಿಂದ ಅವರಿಗೆ ಯಾವ ರೀತಿಯ ನ್ಯಾಯ ಸಿಗುತ್ತೆ ಅನ್ನೋದನ್ನು ಮುಂದಿನ ದಿನದಲ್ಲಿ ನೋಡಬಹುದಾಗಿದೆ. ಇದಾಗಿತ್ತು ಇವತ್ತಿನ ಎಕ್ಸ್ಪೋಸ್ಡ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.